ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ದಕ್ಷಿಣ ಭಾರತದ ಕುಂಭಮೇಳ ಎಂದೇ ಪ್ರಸಿದ್ಧಿ ಪಡೆದಂಥ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರೆ ಇತ್ತೀಚೆಗೆ ದಿನಾಂಕ 15/1/2025ರಂದು ಜರುಗಿತು. ಈ ಒಂದು ಜಾತ್ರೆಯಲ್ಲಿ ವಿಕಲಚೇತನರಿಗೆ, ಅಂದರೆ ವಿಶೇಷ ಚೇತನರ ಬಗ್ಗೆ ಅನೇಕ ವಿಚಾರಗಳ ಬಗ್ಗೆ ಜಾತ್ರೆಯಲ್ಲಿ ಶ್ರವಣ ಸಾಧನ, ಕೃತಕ ಅಂಗಾಂಗಗಳನ್ನು ಕೊಡುವುದರ ಮೂಲಕ ಮತ್ತು ವಿಕಲಚೇತನರ ನಡೆ ಸಕಲ ಚೇತನರ ಕಡೆ ಅಂತಕ್ಕಂಥ ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳುವುದರ ಜೊತೆಗೆ ಈ ಒಂದು ಜಾತ್ರೆಯಲ್ಲಿ ತಾಲೂಕಿನ, ಅಂದರೆ ಕೊಪ್ಪಳ ಜಿಲ್ಲೆಯಲ್ಲಿ ಇರ್ತಕ್ಕಂಥ ತಾಲೂಕುಗಳ ವಿಶೇಷ ಚೇತನರು ಗವಿಸಿದ್ದೇಶ್ವರ ಜಾತ್ರೆಯ ಅನ್ನದಾಸೋಹದಲ್ಲಿ ಅವರು ಒಂದು ಪಾಲುದಾರರಾಗಿ ಸೇವೆ ಕಾರ್ಯಕ್ರಮವನ್ನು ಮಾಡಿರುವ ವರದಿಯನ್ನು ಈ ಬರ್ತಾ ಇದೆ. ಆ ವರದಿಯನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಶ್ರೀ ಗವಿಸಿದ್ದೇಶ್ವರ ಜಾತ್ರೆಯ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ವಿಶೇಷ ಚೇತನರ ಸೇವಾ ಕಾರ್ಯಕ್ರಮ. ದಕ್ಷಿಣ ಭಾರತದ ಕುಂಭಮೇಳ ಎಂದು ಹೆಸರುವಾಸಿಯಾದ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆಯ ಮಹಾಪ್ರಸಾದ ಸೇವಾ ಕಾರ್ಯಕ್ರಮದಲ್ಲಿ ಕೊಪ್ಪಳ ಜಿಲ್ಲೆಯ ವಿಶೇಷ ಚೇತನರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶೇಷ ಚೇತನರು ಸಂತೋಷದಿಂದ ಜಾತ್ರೆಯಲ್ಲಿ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಸೇವೆ, ಅನ್ನದಾಸೋಹ, ಅನ್ನ ಸಂತರ್ಪಣೆ ಮಾಡ್ತಕ್ಕಂಥ, ಅನ್ನ ವಿತರಣೆ ಮಾಡುವಂಥ ಅಥವಾ ಅನ್ನ ನೀಡುವಂಥ, ಪ್ರಸಾದ ಬಡಿಸುವಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಸಂತೋಷದಿಂದ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸೇವೆ ಸಲ್ಲಿಸಿ ಅಜ್ಜನ ಕೃಪೆಗೆ ಪಾತ್ರರಾಗಿರುವ ಬಗ್ಗೆ ಈ ಒಂದು ವರದಿ ಇದೆ. ವಿಶೇಷ ಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಕಲ್ಯಾಣಾಧಿಕಾರಿಗಳಾದಂಥ ವೆಂಕಟೇಶ್ ದೇಶಪಾಂಡೆ ಮತ್ತು ತಾಲೂಕುಗಳ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದ ಜಯಶ್ರೀ, ಮಂಜುಳಾ, ಚಂದ್ರಶೇಖರ್ ಹಾಗೂ ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳ ಮುಖ್ಯಸ್ಥರಾದ ಮಲ್ಲಿಕಾರ್ಜುನ್ ಪೂಜಾರಿ, ವೀರೇಶ್ ಹಾಲ್ಗುಂಡಿ, ಮಂಜುನಾಥ್ ಹೊಸಕೆರೆ ಮತ್ತು ಈರಣ್ಣ ಕರೇಕುರಿ ಹಾಗೂ ಶಿವಯೋಗಪ್ಪ ಬಳ್ಳುಳ್ಳಿ, ಸಿದ್ಧಲಿಂಗಮ್ಮ ಹಾಲ್ಗುಂಡಿ ಮತ್ತು ರಾಘವೇಂದ್ರ ಡಂಬ್ರಳ್ಳಿ, ದೌಲ್ಬಿ ಯಂಕಮ್ಮ, ಮಾಂತೇಶ ಹಿರೇಮಠ್, ಶಾಬಿದಾಬಿ, ಶಂಭುಲಿಂಗ ಹುಲಿಗೆಮ್ಮ ಹಾಗೂ ವಿವಿಧ ಗ್ರಾಮಗಳ ವಿಶೇಷ ಚೇತನರು ಮತ್ತು ವಿವಿಧ ಗ್ರಾಮ ಪಂಚಾಯಿತಿಗಳಿಂದ ಬಂದಂಥ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಅಂದರೆ VRWಗಳು ಹಾಗೂ ನಗರ ಪುನರ್ವಸತಿ ಕಾರ್ಯಕರ್ತರು ಸಹಿತ ಈ ಒಂದು ದಾಸೋಹ ಸೇವಾ ಕಾರ್ಯಕ್ರಮದಲ್ಲಿ ಸಹಭಾಗಿತ್ವ ಭಾಗಿಗಳಾಗಿ ಅವರು ಸಹಿತ ಭಕ್ತಿಯಿಂದ ಬಂದಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿ ಎಲ್ಲ ಭಕ್ತಾದಿಗಳಿಗೆ ಅನ್ನ ನೀಡುವ ಮೂಲಕ, ಅಂದರೆ ದಾಸೋಹದ ಅನ್ನ ನೀಡುವ ಪ್ರಸಾದವನ್ನು ನೀಡುವ ಮೂಲಕ ಅವರ ಸೇವೆಯನ್ನು ಈ ಒಂದು ಅಜ್ಜನ ಗವಿಮಠದ ಜಾತ್ರೆಯಲ್ಲಿ ಅರ್ಪಣೆ ಮಾಡಿದ್ದಾರೆ. ಹಾಗಾಗಿ ಈ ಒಂದು ವಿಶೇಷ ಚೇತನರ ಈ ಒಂದು ಸೇವಾ ಮನೋಭಾವಕ್ಕೆ ಮತ್ತು ಸೇವೆಗೆ ತಾಲೂಕಿನ ಮತ್ತು ಜಿಲ್ಲೆಯ ವಿಶೇಷ ಚೇತನರು ಹೆಮ್ಮೆಯಿಂದ ಅವರನ್ನು ಪ್ರಶಂಸೆ ಪಡಿಸಿದ್ದಾರೆ ಮತ್ತು ಅವರ ಬಗ್ಗೆ ಸೇವೆಯನ್ನು ಸಲ್ಲಿಸಿದಂಥ ಎಲ್ಲ ವಿಶೇಷ ಚೇತನರ ಕಾರ್ಯಕರ್ತರಿಗೆ, ಪ್ರಸಾದ ಸೇವನೆಗೆ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಅವರಿಗೆ ಒಳ್ಳೆಯ ಸವಿರುಚಿಯಿಂದ ಪ್ರಸಾದ ಪಡೆದು ಅವರಿಗೆ ಆಶೀರ್ವಾದ ನೀಡಿದ್ದಾರೆ. ಹಾಗಾಗಿ ವಿಶೇಷ ಚೇತನರು ಕೈಗೊಂಡ ಈ ಒಂದು ಪ್ರಸಾದ ಸೇವಾ ಕಾರ್ಯಕ್ರಮದ ಒಂದು ಸೇವೆಯನ್ನು ಕೊಪ್ಪಳ ಜಿಲ್ಲೆಯ ವಿಶೇಷ ಚೇತನರಿಗೆ ಸಿಕ್ಕಿದ್ದು ಒಂದು ಸೌಭಾಗ್ಯ. ಏಕೆಂದರೆ ದಕ್ಷಿಣ ಭಾರತದಲ್ಲಿ ಕುಂಭ ಮೇಳ ಎಂದು ಜಾತ್ರೆಯ ಹೆಸರು ಪಡೆದಂಥ ಈ ಗವಿಸಿದ್ದೇಶ್ವರ ಮಠದಲ್ಲಿ ದಾಸೋಹ ಸೇವೆ ಮಾಡತಕ್ಕಂಥ ಕೆಲಸ ಬಹಳ ಪವಿತ್ರವಾದದ್ದು ಮತ್ತು ಬಹಳ ಸಾರ್ಥಕತೆಯಿಂದ ಕೂಡಿರುವಂಥ ಸೇವೆ. ಈ ಒಂದು ಸೇವೆಯನ್ನು ಪಡೆದಂಥ ಈ ಒಂದು ಪುನರ್ವಸತಿ ಕಾರ್ಯಕರ್ತರು ಭಾಗಿಗಳಾಗಿ ಅವರು ಪುನೀತರಾಗಿದ್ದಾರೆ ಮತ್ತು ಅವರು ಗವಿಸಿದ್ದೇಶ್ವರ ಒಂದು ಕೃಪೆಗೆ ಪಾತ್ರರಾಗಿದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಈ ಒಂದು ದಾಸೋಹ ಸೇವೆಯನ್ನು ಮಾಡಿದಂಥ ವರದಿಯನ್ನು Veeresh Halgundi, RPD task force ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೊಪ್ಪಳ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಮತ್ತು ಈ ಒಂದು ಸಂದರ್ಭದಲ್ಲಿ ದಾಸೋಹ ಸೇವೆ ಮಾಡಿದಂಥ ಎಲ್ಲರಿಗೂ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು.
ಇದು ಇಡೀ ಹೌದಿಲ್ಲ ಹಿಂಗ.
ಹ್ಞೂ, ಓಕೆ ಓಕೆ. ಏ, ಬಿಡಲ್ಲ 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 ಬಿಡ ಬಿಡಲ್ಲ. ಫೋಟೋ ತೆಗಿ ಒಂದ್ ಎರಡು ಹೋಗಿ. ಅಲ್ಲ, ಅಲ್ಲೇ ನಮ್ಮ ದೇವಪ್ಪ ಅಂತ ತೆಗಿಯಕ್. ಇಲ್ಲ, ಹಾಕ್ತಾನ ಹಾಕ್ತಾನ.
ಹಾಕ್ತಾ ಹಾಕ್ತಾ ಬಸಪ್ರ ಹಾಕ್ಲಾ.
ಬೆಲ್ ಬಡಜೆ ಸಾಕ. ಬಾ ಒಂದ್ ಈ ಕಡೆ ಬಾ ಸೈಡಿಗೆ. ಅವ್ರ ಹಿಂದೆ ಈ ಕಡೆ ಸೈಡಿಗೆ.
ನಾವು ಬರ್ಬೇಕ್ರಿ.
ಬರ್ತಾರೆ ಎಲ್ಲಾರು ಮಾಡ್ಕೊಳಕ್ ಕುಂತಿ. ಉಪ್ಪಿಟ್ಟು ನೋಡಿ ನೀರು.